Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ನ ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು, ಸ್ವಲ್ಪ ತಿಳಿ ಬೇಳೆ ರಸ ಥರ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಅದ್ರ ಜೊತೆಗೆ ಒಂದು ಕಾಳಿನ ಪಲ್ಯನೂ ಸಹ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ಇಲ್ಲಿ ಬೇಳೆ ರಸ ಅಥವಾ ಬೇಳೆ ರಸಂ ಮಾಡೋದಕ್ಕೆ ಒಂದು ಪಾತ್ರೆಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಟೊಮ್ಯಾಟೊನ ಸೇರಿಸಿದ್ದೀನಿ. ಹಾಗೆಯೇ ಒಂದು ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಜಸ್ಟ್ ಈ ರೀತಿ ಸ್ಲಿಟ್ ಮಾಡಿ ಎರಡು ಭಾಗ ಮಾಡಿ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಪುಡಿನೂ ಅಥವಾ ರಸಂ ಪುಡಿನೂ ಹಾಕ್ಕೋಬೇಕು. ಹಾಗಾಗಿ ಹಸಿರು ಮೆಣಸಿನ್ಕಾಯಿ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಇಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಮತ್ತೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ, ಯಾಕೆಂದರೆ ಒಂದು ಕಾಳಿನ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ, ಹಾಗಾಗಿ. ಇಲ್ಲಿ ಪಾತ್ರೆಗೆ ನಾನು ಟೊಮ್ಯಾಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಸೇರಿಸಿದ್ದೀನಲ್ಲ, ಇದಕ್ಕೇ ಒಂದು ನಾಲ್ಕು ಇಂದ ಐದು ಎಸಳು ಆಗುವಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಒಂದು ಎರಡು ಇಂಚ್ ಆಗುವಷ್ಟು ಶುಂಠಿನ ತುರಿದು ಸೇರಿಸಿದ್ದೀನಿ. ಇದನ್ನು ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯ್ ಬೇಯಿಸ್ಕೋಬೇಕು. ಹಾಗಾಗಿ ಒಂದು ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ಕುಕ್ಕರ್ನಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ತೊಗರಿಬೇಳೆಗೆ ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡಿಬಿಟ್ಟು. ಇದಕ್ಕೆ ಅರ್ಧ ಚಮಚ ಅರಿಶಿನ, ಒಂದು ಕಾಲು ಚಮಚ ಆಗುವಷ್ಟು ತುಪ್ಪನ ಸೇರಿಸಿ ಇದನ್ನು ಅಷ್ಟೇ ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಳ್ಳಿ. ಇಲ್ಲಿ ಕಾಳಿನ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ. ಸೊ ಹೆಸರು ಕಾಳನ್ನು ನಾನು ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ, ಬಸ್ದಿಟ್ಕೊಂಡಿದ್ದೀನಿ. ಆ ಹೆಸರು ಕಾಳಿಗೆ ಬೇಯೋದಕ್ಕೆ ನೀರು ಹಾಕಿರ್ತೀವಲ್ವಾ, ಸ್ವಲ್ಪನೇ ಹಾಕಿರ್ಬೇಕು. ಯಾಕೆಂದರೆ ಇದಕ್ಕೆ ಏನು ನಾವು ಬಸ್ಸಾರೆಲ್ಲ ಮಾಡ್ತಾ ಇಲ್ಲ, ಜಾಸ್ತಿ ನೀರು ಬೇಕು ನಮಗೆ ಅನ್ನೋದಕ್ಕೆ. ಸೊ ಸ್ವಲ್ಪ ಅದು ನೀರು ಹಾಕಿದರೆ ಸಾಕು. ಆ ನೀರನ್ನು ಈ ಬೇಳೆ ರಸ ಏನು ಮಾಡ್ತಾ ಇದ್ನಲ್ಲ ಅದಕ್ಕೇ ಆ ಟೊಮೆಟೊ ಬೇಯೋದಕ್ಕೇ ಸ್ವಲ್ಪ ಉಪಯೋಗಿಸ್ಕೊಂಡಿದ್ದೀನಿ. ಇಲ್ಲಿ ಬೇಳೆ ನಾಲ್ಕರಿಂದ ಐದು ವಿಸಿಲ್ ಕೊಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ಅದನ್ನು ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿರೋ ಅಂಥ ಟೊಮ್ಯಾಟೊ ಮತ್ತು ಹಸಿಮೆಣಸಿನ್ಕಾಯಿ ಮಿಕ್ಸ್ಚರ್ಗೆ ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ನಾನಿಲ್ಲಿ ಸಾಂಬಾರು ಖಾರದ ಪುಡಿಯನ್ನು ಸೇರಿಸಿದ್ದೀನಿ. ಹಾಕಲೇಬೇಕು ಅಂತೇನಿಲ್ಲ, ಸಾಂಬಾರು ಖಾರದ ಪುಡಿ ಬದಲಾಗಿ ನೀವು ರಸಂ ಪೌಡರ್ ಇದ್ದರೆ ರಸಂ ಪೌಡರ್ ಹಾಕ್ಕೋಬೋದು, ಇಲ್ಲ ಮೆಣಸು ಜೀರಿಗೆ ಪುಡಿ ಇದ್ದರೆ ಅದನ್ನಾದರೂ ಸಹ ಸೇರಿಸ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಒಂದು ಅರ್ಧ ಚಮಚ ಆಗುವಷ್ಟು ಕರಿಬೇವಿನ ಸೊಪ್ಪಿನ ಪುಡಿನೂ ಸಹ ನಾನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಬೇಳೆ ರಸ ಆಗಿರೋದ್ರಿಂದ ಸ್ವಲ್ಪ ತೆಳುವಾಗೇ ಇರಬೇಕು, ನೀರನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ. ಈಗ ಅದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದರಲ್ಲಿ ಒಂದು ಕಾಲು ಭಾಗ ಆಗುವಷ್ಟು ಈರುಳ್ಳಿನ ಮಾತ್ರ ಸೇರಿಸ್ತಾ ಇದ್ದೀನಿ, ಜಾಸ್ತಿ ಬೇಡ. ಈ ಕಡೆ ರಸಮಿಗೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಚಮಚ ಆಗುವಷ್ಟು ಹುಣಸೆ ಹುಳಿನೂ ಸಹ ಹಾಕಿದ್ದೀನಿ. ಚೆನ್ನಾಗಿ ಅದು ಕುದಿ ಬರಬೇಕು ಚೆನ್ನಾಗಿ.
ಇಲ್ಲಿ ಈರುಳ್ಳಿ, ಸಾಸಿವೆ, ಜೀರಿಗೆನೆಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಕುದೀತಾ ಇರುವಂಥ ರಸಮ್ಗೆ ಸೇರಿಸಿದ್ದೀನಿ. ಸೊ ಇಷ್ಟೇ ಸಿಂಪಲ್ಲು ಬೇಳೆ ರಸಮ್ ಮುಗ್ದೋಯ್ತು. ಇದಕ್ಕೆ ಫೈನಲಾಗಿ ಇನ್ನೊಂಚೂರು ಚೆನ್ನಾಗಿ ಕುದಿ ಬಂದಮೇಲೆ ಒಂದು ಸ್ವಲ್ಪ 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 ಒಂದು ಎರಡು ಸ್ಪೂನ್ ಆಗುವಷ್ಟು ಕಾಯಿ ತುರಿ ಹಾಕಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ಕಾಳು ಪಲ್ಯ ಅಥವಾ ಕಾ ಹೆಸರು ಕಾಳಿನ ಉಸ್ಲಿ ಮಾಡೋದಕ್ಕೆ ಮತ್ತು ಅದೇ ಪ್ಯಾನ್ಗೆ ಯಾವ ಯಾವುದ್ರಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ದೆ ನೋಡಿ, ಅದೇ ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಒಂದು ಹತ್ತಿಪ್ಪತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಯಬೇಕು ಅಂತೇನಿಲ್ಲ. ಕಾಳು ನುಸ್ಲಿನಲ್ಲಿ ಈರುಳ್ಳಿ ಹಾಗಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಬೇಯಿಸ್ಕೊಂಡಿದ್ದಂಥ ಹೆಸರು ಕಾಳು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೊಂದು ಎರಡು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಕುದೀತಾ ಇರುವಂಥ ರಸಮ್ಗೂ ಸಹ ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ ಇದು ಹಸಿ ತೆಂಗಿನಕಾಯಿ ತುರಿನ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಕಾಳಿನ ಪಲ್ಯ ಉಪ್ಪುಗೆ ಉಪ್ಪೆಲ್ಲ ಹಾಕಿದೆ ಅಲ್ವಾ, ಕಾಯಿ ತುರಿ ಉಪ್ಪು ಎಲ್ಲನೂ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗೋವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು. ಜಾಸ್ತಿ ಹೊತ್ತೇನು ಬೇಯಿಸ್ಬೇಕಂತೇನಿಲ್ಲ, ಜಸ್ಟ್ ಅದು ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಆಯಿತು. ಕಾಳು ಸಹ ಬೆಂದಿರುತ್ತೆ ಚೆನ್ನಾಗಿ. ಸೊ ಕಾಳು ಪಲ್ಯನೂ ರೆಡಿ ಆಯಿತು. ಇಲ್ಲಿ ರಸಮ್ ಕೂಡ ರೆಡಿಯಾಗಿದೆ. ಅನ್ನಕ್ಕಿಟ್ಟಿದ್ದೀನಿ. ಹಾಗೆಯೇ ಜೊತೆಗೆ ಊಟದ ಜೊತೆಗೆ ಸೌತೆಕಾಯಿ ಕ್ಯಾರೆಟ್ ಇರಲಿ ಅಂತ ಅವೆರಡೂ ಸಹ ಕಟ್ ಮಾಡಿ ಇಟ್ಟಿದ್ದೀನಿ. ಬೆಳಗಿನ ತಿಂಡಿ ಮನೆಯಲ್ಲಿ ಹೇಗೆ ಹಿತೈಷ್ ಫಸ್ಟ್ ಟೇಸ್ಟ್ ನೋಡ್ತಾನೋ ಹಾಗೆಯೇ ಮಧ್ಯಾಹ್ನದ ಊಟ ನಾನು ಎಷ್ಟೇ ಬೇಗ ಅಡುಗೆ ಮಾಡಿದ್ರೂ ಅಥವಾ ಲೇಟಾಗಿ ಅಡುಗೆ ಮಾಡಿದ್ರೂ ಪ್ರದೀಪೇ ಫಸ್ಟ್ ಊಟ ಮಾಡೋದು. ಏಕೆಂದರೆ ಕರೆಕ್ಟಾಗಿ ಅವ್ರು ಬರೋ ಟೈಮಿಗೆ ನಾನು ಲಂಚ್ ಅವಾಗಿನ್ನೂ ಪ್ರಿಪೇರ್ ಮಾಡಿ ಮುಗಿಸಿರ್ತೀನಿ. ಸೊ ಬಿಸಿ ಬಿಸಿ ಅವ್ರಿಗೇ ಫಸ್ಟ್ ಸರ್ವ್ ಮಾಡಿ ಕೊಡ್ತೀನಿ ನಾನು ಯಾವಾಗ್ಲೂ. ನಾನು ಸ್ವಲ್ಪ ಲೇಟೇ ಊಟ ಮಾಡೋದು. ಸೊ ಇದಾಗಿತ್ತು ನಮ್ಮ ಮನೆಯ ಕುಕ್ಕಿಂಗ್ ವ್ಲಾಗ್ ಇವತ್ತಿಂದು. ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ.